ಅಮರವಾಹಿನಿ ಕನ್ನಡ NEWS ಚಾನೆಲ್ ವೀಕ್ಷಕರಿಗೆ ಭಿರಡಿ ಸುದ್ದಿ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆ ಭಿರಡಿ ಪ್ರೌಢಶಾಲೆ ಭಿರಡಿ ಗ್ರಾಮದ ಮಹಾಕಾಳಿ ಶಿಕ್ಷಣ ಸಂಸ್ಥೆ ಭಿರಡಿ ಪ್ರೌಢಶಾಲೆ ಭಿರಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಸ್ನೇಹ ಸಮ್ಮೇಳನ ಶ್ರೀ ಮಹೇಶ್ ಗಸ್ತೆಯವರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಿದರು. ತದನಂತರ ಶ್ರೀ ಮಹೇಶ್ ಗಸ್ತೆಯವರನ್ನು ವಿಶೇಷವಾಗಿ ಸನ್ಮಾನಿಸಿದರು. ಅತಿಥಿಗಳಾಗಿ ಆಗಮಿಸಿದ ಮಾನ್ಯ ಮಹೇಶ್ ಗಸ್ತೆಯವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ವಾರ್ಷಿಕ ಸ್ನೇಹ ಸಮ್ಮೇಳನದ ಪ್ರಯುಕ್ತ ನಡೆದ ಕ್ರೀಡಾಕೂಟದಲ್ಲಿ ಜಯಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಆದರ್ಶ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ಹಾಗೂ ಪ್ರಶಸ್ತಿ ಪತ್ರ ವಿತರಣೆ ಮಾಡಿದರು. ರಾಜು ಹಿಪ್ಪರಗಿ ಗ್ರಾಮ ಪಂಚಾಯತ್ ಸದಸ್ಯರು ಸಂಜು ಹೆರ್ವಾಡೆ, ಎಸ್ ಕೆ ಗೌಂಡಿ, ಕಲ್ಮೇಶ್ ಬೋರ್ಗಾವೆ, ಅಶ್ವಥ್ ನಾವಿ, ಬಸವರಾಜ್ ಗುರವ್, ಉಮಾ ಇಮಾನ್ದಾರ್ ಹಾಗೂ ಪ್ರೌಢಶಾಲೆ ಮುಖ್ಯ ಶಿಕ್ಷಕರ Shri M C Khanapur, B H Patil, P D Patil, N A Terdal, G M Bhende, D S Jodatti, Akshay Maishale, Shrimati Askin Mulla ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗಿಯಾದರು. ಏರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ NEWS, ಭಿರಡಿ.
ಅಂತೇಳಿ ನಾ ಭಾವಿಸ್ಕೊಳ್ತಾ ಇದ್ದೇನೆ. ಅಂತ ಮಹನೀಯರಿಗೆ ಒಂದು ಸತ್ಕಾರ ಕಾರ್ಯಕ್ರಮ ನಡೀತಾ ಇದೆ. ತಾವು ಕಲ್ತಿರ್ತಕ್ಕಂಥ ಶಾಲೆಯಿಂದಲೇ ತಮ್ಮ ಗುರುಗಳಿಂದಲೇ ಸತ್ಕರಿಸಿಕೊಳ್ಳುವ.
ನಾಡಿನ ಕೀರ್ತಿಯ ಬೆಳಗಿಸಿದ.
Prevent.
ಮೂರನೇದು ಸಮ್ಯಕ್ ಚಾರಿತ್ರ್ಯ ಇರಬೇಕು. ಒಂದನೇ ಪ್ರಿನ್ಸಿಪಲ್ ಸಮ್ಯಕ್ ದರ್ಶನ ಅಂತ ಹೇಳಿದೆ. ಸಮ್ಯಕ್ ದರ್ಶನವನ್ನು ಮಾಡಿಸುವಂತಹ ವ್ಯಕ್ತಿಗಳು ಯಾರು? ಈ ಹಂತದಲ್ಲಿ, ವಿದ್ಯಾರ್ಥಿ ಹಂತದಲ್ಲಿ ಸಮ್ಯಕ್ ದರ್ಶನವನ್ನು ಮಾಡುವಂತಹ ಮಾಡಿಸುವಂತಹ ವ್ಯಕ್ತಿಗಳು ಯಾರು? ಮೊದಲನೆಯದು ತಂದೆ ತಾಯಿ, ಎರಡನೇದು ಗುರುಗಳೇ. ನಿಮ್ಗೆ ಒಳ್ಳೆಯ ಗುರುಗಳು ಸಿಕ್ಕಿರತ್ತಂದ್ರೆ ನಿಮಗೆ ಸಮ್ಯಕ್ ದರ್ಶನನೇ ಆಗೋದು, ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗೋದು. ಎರಡನೇದು ಏನು? ಸಮ್ಯಕ್ ಜ್ಞಾನ. ಸಮ್ಯಕ್ ಜ್ಞಾನ ಅಂದ್ರೆ ಜ್ಞಾನ ಎಲ್ಲಿಂದ ಬರೋದು? ಪುಸ್ತಕದಿಂದ. ಒಳ್ಳೆ ಒಳ್ಳೆ ಪುಸ್ತಕಗಳನ್ನು ಓದಬೇಕು. ಈಗಿನ ಈಗ ಏನು ಈಗಿನ ಯಾವ ದಿನ ಇದಾಯಿತು? Usually it is a mobile world. ಸಾಧ್ಯವಾದಷ್ಟು ಅದನ್ನು ಅವಾಯ್ಡ್ ಮಾಡಬೇಕು. ನೀವು ಪುಸ್ತಕಗಳನ್ನು ಓದ್ರಿ. ಎಷ್ಟು ಪುಸ್ತಕಗಳನ್ನು ಓದ್ತಿರಲ್ಲ ಅಷ್ಟು ಜ್ಞಾನ ಬರುತ್ತೆ. ಎಷ್ಟು ಜ್ಞಾನ ಬರುತ್ತಲ್ಲ ಅಷ್ಟು ಧೈರ್ಯ ಬರುತ್ತೆ. ಎಷ್ಟು ಧೈರ್ಯ ಬರುತ್ತಲ್ಲ ಮುಂದೆ ಪರೀಕ್ಷೆ ಬರೆಯೋದಕ್ಕೆ ನಿಮ್ಮ ತಲೆಯಲ್ಲಿರುವಂತಹ ಎಲ್ಲ ಮಾಹಿತಿಯು ಪುಸ್ತಕದಲ್ಲಿ ಅಂದರೆ ಆನ್ಸರ್ ಸೀಟದಲ್ಲಿ ಬರುತ್ತೆ. ಮುಂದೆ ಚೆನ್ನಾಗಿ ಬರೆದಿದ್ದೇ ಆದರೆ ಒಳ್ಳೆ ಮಾರ್ಕ್ಸ್ ಬರುತ್ತೆ. ಒಳ್ಳೆ ಮಾರ್ಕ್ಸ್ ಬಂದಿದ್ದೇ ಆಗಿದ್ರೆ ನಿಮಗೆ ಒಳ್ಳೆ ರ್ಯಾಂಕ್ ಬರುತ್ತೆ, ಒಳ್ಳೆ ಪೋಸ್ಟಿಂಗ್ ಸಿಗತ್ತೆ.